Hi friends, welcome back to my channel. ಇವತ್ತು ನಾವು ಹಲಸು೦ದೆ ಕಾಳಿನ ಗ್ರೇವಿ ಮಾಡೋಣ. ಇದು ಇಡ್ಲಿಗೆ, ದೋಸೆಗೆ, ಚಪಾತಿಗೆಲ್ಲ ಸೂಪರಾಗಿರ್ತದೆ. ಪೂರಿಗೂ ಸಹ ಸೂಪರಾಗಿರ್ತದೆ. ಬನ್ನಿ, ಈ ಹಲಸು೦ದೆ ಕಾಳಿನ ಗ್ರೇವಿನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಮನೆಯಲ್ಲೇ ಅತಿ ಸುಲಭವಾಗಿ ನಾವು ಈ ಹಲಸು೦ದೆ ಕಾಳಿನ ಗ್ರೇವಿನ ಮಾಡ್ಕೊಬೋದು. ಮೊದಲಿಗೆ ಹಲಸು೦ದೆ ಕಾಳನ್ನ ಈ ರೀತಿ ನೆನೆಯಕ್ಕೆ ಹಾಕ್ಕೊಂಡು ತೊಗೊಂಡಿದ್ವಿ. ಟೊಮ್ಯಾಟೊ 4 ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ, ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ, ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡ್ಕೊಂಡಿದ್ದೀವಿ. ಮಸಾಲೆಗೆ ಗಸಗಸೆ, ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ, ಕೊತ್ತಂಬರಿ, ಒಂದು 6 ಬಾದಾಮಿ ಹಾಕಿ ರುಬ್ಕೊಂಡಿದ್ವಿ ನುಣ್ಣಗೆ. ಈಗ ಒಗ್ಗರಣೆ ಮಾಡೋದಕ್ಕೆ ಒಂದು ಕಡಾಯಿ ಅಥವಾ ಒಂದು ಕುಕ್ಕರ್ನಾದರೂ ಇಟ್ಕೊಬೋದು. ಕುಕ್ಕರಲ್ಲಿ ಮಾಡೋಂಗಿದ್ರೆ 2 ವಿಸಿಲ್ ಬರೆಸ್ಕೊಬೋದು. ಈ ರೀತಿ ಕಡಾಯಲ್ಲಿ ಮಾಡೋಂಗಿದ್ರೆ ಒಂದು ಹಾಫ್ ಆನ್ ಅವರು ಆಗುತ್ತೆ. ಈ ರೀತಿ ಇವಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ಹಾಗೆ ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಳ್ಳಿ. ಯಾವುದೇ ಅಡುಗೆ ಮಾಡಬೇಕಂದ್ರೂ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದಾದ್ಮೇಲೆ ಮಾಡ್ಕೊಬೇಕು. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಈ ರೀತಿಯಾಗಿ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ ಈರುಳ್ಳಿ ಎಲ್ಲ. ಈಗ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಸೇರಿಸ್ಕೊಳ್ಳಿ. ಟೊಮೆಟೊನೂ ಸಹ ಚೆನ್ನಾಗಿ ಫ್ರೈ ಆಗಬೇಕು.
ಟೊಮೆಟೊ ಚೆನ್ನಾಗಿ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಅಚ್ಕಾರದ ಪುಡಿ ಒಂದು 3 ಸ್ಪೂನಷ್ಟು, ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ. ಫಸ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಆಗ ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯುತ್ತೆ. ಚೆನ್ನಾಗಿ ಬೇಯಿಂದ್ರೇ ಟೊಮೊಟೊ ಎಲ್ಲ ರುಚಿ ಬರೋದು. ನೋಡಿ, ಈ ರೀತಿಯಾಗಿ ಬೇಯ್ತಾ ಇದೆ ಟೊಮೆಟೊ. ತಿರುಗಿಸ್ಕೊಡ್ಬೇಕು, ಎಲ್ಲ ಸೀದಿಸ್ಬಾರ್ದು. ಹಾಗಂತ ಅಲ್ಲೇ ಗಮನ ಇಟ್ಕೊಂಡು ಅಡುಗೆ ಮಾಡಬೇಕು. ನೋಡಿ, ಈ ರೀತಿ ಇವಾಗ ಚೆನ್ನಾಗಿ ಬೇಯ್ತಾ ಇದೆ ಟೊಮೊಟೊ ಎಲ್ಲ. ಒಂದು 5 ನಿಮಿಷ ಕಾಲ ಟೊಮೊಟೊನ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಜೊತೆಗೆ ಉಪ್ಪು ಸಹ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಗ ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯುತ್ತೆ. ಈಗ ಬಿಡಿಸ್ಕೊಂಡಿರುವಂಥ ಹಲಸಂದೆ ಕಾಳನ್ನ ಸೇರಿಸ್ಕೊಳ್ಳಿ, ಅಥವಾ ನೆನೆಯೋಕೆ ಹಾಕ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸ್ಕೊಬೋದು. ನೋಡಿ, ಇವಾಗ ಹಲಸಂದೆ ಕಾಳನ್ನೆಲ್ಲ ಸೇರಿಸ್ಕೊಂಡಿದ್ದೀವಿ. ನೋಡಿ, ಇವಾಗ ಎಲ್ಲ ಬಿಡಿಸ್ಕೊಂಡಿರುವಂಥ ಹಲಸಂದೆ ಕಾಳನ್ನ ಸೇರಿಸ್ಕೊಂಡಿದ್ದೀವಿ. ಈಗ ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪನ್ನ ಎಲ್ಲ ತೊಗೊಂಡಿದ್ವಲ್ಲ ಪ್ಲೇಟಲ್ಲಿ, ಒಂದು 3 ಸ್ಪೂನಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊಂಡಿದ್ದೀವಿ. ಈಗ ರುಬ್ಕೊಂಡಿರುವಂಥ ಮಸಾಲೆಯಲ್ಲಿ ನಾವು ಕೊಬ್ಬರಿ, ಬೆಳ್ಳುಳ್ಳಿ ಒಂದು ಗಡ್ಡೆ, ಒಂದು ಅರ್ಧ ಇಂಚು ಶುಂಠಿ, 1 ಸ್ಪೂನು ಗಸಗಸೆ, ಒಂದು 6 ಬಾದಾಮಿನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ವಿ. ಈಗ ಸ್ವಲ್ಪ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ, ಮಸಾಲೆ, ಮಸಾಲೆ ನೀರನ್ನು ಸಹ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಗ್ರೇವಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನ ಸೇರಿಸ್ಕೊಳ್ಳಿ. ಇಲ್ಲಿ ಹೆಚ್ಚಿಗೆ ಇದೆ ಕಾಳೆಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ 1.5 ಲೀಟ್ರಷ್ಟು ನೀರನ್ನ ಸೇರಿಸ್ಕೊಳ್ಳಿ. ಆಗ ಒಂದು 8 ಜನಕ್ಕೆ ಆಗುತ್ತೆ ಈ ಸಾಂಬಾರು, ಸಾರಿ ಗ್ರೇವಿ. ಇಡ್ಲಿಗೆ ತಿನ್ನೋಕ್ಕೆ ಒಂದು 8 ಜನಕ್ಕೆ ರೆಡಿ ಆಗುತ್ತೆ. ನೋಡಿ, ಇವಾಗ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿದ್ದೀವಿ. ಕುಕ್ಕರಲ್ಲೂ ಸಹ ಇವಾಗ 2 ವಿಸಿಲ್ ಬರ್ಸ್ಕೊಬೋದು, ಅಥವಾ ಇದೇ ರೀತಿ ಪಾತ್ರೆಯಲ್ಲೂ ಸಹ ಮಾಡೋಂಗಿದ್ರೆ ಒಂದು 20 ನಿಮಿಷ ಕಾಲ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲ ಸಿಮ್ಮಲ್ಲಾದರೂ ಇಟ್ಕೊಂಡು ಬೇಯಿಸ್ಕೊಬೋದು. ಸ್ವಲ್ಪ ದಪ್ಪ ಇರೋ ತಳನ ಇಡಬೇಕು ಪಾತ್ರೆನ. ಮಸಾಲೆ ಎಲ್ಲ ಹಾಕಿರ್ತೀವಲ್ವ, ತಳ ಹಿಡಿಯೋ ಚಾನ್ಸಸ್ ಇರ್ತದೆ. ನೋಡಿಕೊಂಡು ಅವಾಗವಾಗ ತಿರುಗಿಸ್ಕೊಡ್ಬೇಕು, ಇಲ್ಲಾಂದರೆ ಕುಕ್ಕರಲ್ಲೇ ಹಾಕ್ಕೊಂಡು 2 ವಿಸಿಲ್ ಬರ್ಸ್ಕೊಳ್ಳಿ. ನೋಡಿ, ಇವಾಗ ಈ ರೀತಿಯಾಗಿ ನೀರೆಲ್ಲ ಸೇರಿಸ್ಕೊಂಡು ಬೇಯಿಸ್ಕೊತಾ ಇದ್ದೀವಿ ಕಾಳೆಲ್ಲ. ನೋಡಿ, ಇವಾಗ ಒಂದು 20 ನಿಮಿಷ ಕಾಲ ಬೇಯಿಸ್ಕೊಂಡಿದ್ವಿ. ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ಳಿ, ಕಾಳೆಲ್ಲ ಬೆಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಬೇಕು. ಕುಕ್ಕರಲ್ಲೇ ಅಂದರೆ ಚೆಕ್ ಮಾಡೋ ಅವಶ್ಯಕತೆಯೇ ಇಲ್ಲ, 2 ವಿಸಿಲ್ ಬರೆಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ಬೇಯಬೇಕು, ಇನ್ನೊಂದು 5 ನಿಮಿಷ ಕಾಲ ಬೇಯಿಸ್ಕೊಳೋಣ. ನೋಡಿ, ಇವಾಗ ಆಲ್ಮೋಸ್ಟು ರೆಡಿ ಆಗ್ತಾಯಿದೆ. ನೋಡಿ, ಈ ರೆಡಿ ಆಗ್ತಾಯಿದೆ ಅಂದರೆ ಸೈಡಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಡ್ತಾ ಬಂದಿದೆ. ನೋಡಿ, ಇವಾಗ ರೆಡಿಯಾಗಿದೆ. ನೋಡಿ, ಆಲ್ಮೋಸ್ಟು ರೆಡಿಯಾಗಿದೆ.
ನೋಡಿ, ಇವಾಗ ರುಚಿಕರವಾದ ಹಲಸಂದೆ ಕಾಳು ಗ್ರೇವಿ ರೆಡಿಯಾಗಿದೆ. ಇದು ಇಡ್ಲಿಗೆ, ಪೂರಿಗೆಲ್ಲ ಸೂಪರಾಗಿರ್ತದೆ. ನೋಡಿ, ರುಚಿಕರವಾದ ಹಲಸಂದೆ ಕಾಳಿನ ಗ್ರೇವಿ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.